ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕುಂಭಮೇಳ ಎಂದರೇನು? ಕುಂಭಮೇಳವು ಭಾರತದಲ್ಲಿ ನಡೆಯುವ ಅತಿದೊಡ್ಡ ಧಾರ್ಮಿಕ ಸಮಾರಂಭವಾಗಿದೆ. ಇದನ್ನು ಪ್ರಪಂಚದ ಅತಿದೊಡ್ಡ ಸಂಘಟಿತ ಹಬ್ಬಗಳಲ್ಲೊಂದು ಎಂದು ಕರೆಯುತ್ತಾರೆ. ಇದು ಸುಮಾರು 12 ವರ್ಷಕ್ಕೊಮ್ಮೆ ನಡೆಯುವ ಪರಮಪವಿತ್ರ ತೀರ್ಥಯಾತ್ರೆಯಾಗಿದ್ದು, ಹಿಂದೂ ಧರ್ಮದ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ. ಕುಂಭಮೇಳದ ಮಹತ್ವ. ಕುಂಭಮೇಳದಲ್ಲಿ ಭಾರತದ ನಾಲ್ಕು ಪ್ರಮುಖ ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಪ್ರಯಾಗರಾಜ, ಅಲಹಾಬಾದ್, ಹರಿದ್ವಾರ್, ಉಜ್ಜಯಿನಿ ಮತ್ತು ನಾಸಿಕ್, ಗಂಗಾ, ಯಮುನಾ, ಸರಸ್ವತಿ ನದಿಗಳ ಸಂಗಮ ಸ್ಥಳಗಳಲ್ಲಿ ನಡೆಯುತ್ತದೆ. ಈ ಆಚರಣೆ ಅಮೃತಮಥನ ಕಥೆ, ಸಾಗರ ಮಂಥನ ಎಂಬ ಪುರಾಣಗಾಥೆಯನ್ನು ಆಧರಿಸಿದೆ. ದೇವರು ಮತ್ತು ದೈತ್ಯರು ಸಾಗರವನ್ನು ಮಥಿಸಿ ಅಮೃತವನ್ನು ಪಡೆದಾಗ, ಆ ಅಮೃತವನ್ನು ಪಡೆದ ಕುಂಭ, ಮಡಕೆ, ನಾನಾ ತೀರ್ಥಕ್ಷೇತ್ರಗಳಲ್ಲಿ ಇರುವ ನದಿಗಳಲ್ಲಿ ಸುರಿದ ಹಿನ್ನೆಲೆ ಈ ಆಚರಣೆಗೆ ಅಡಿಕಾಲಾಗಿದೆ. ಕುಂಭಮೇಳದ ವಿಶೇಷತೆಗಳು. 1. ನದಿಯಲ್ಲಿ ಸ್ನಾನ. ಈ ಮೇಳದಲ್ಲಿ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪವಿಮೋಚನೆ ಹೊಂದಿ ಮೋಕ್ಷವನ್ನು ಪಡೆಯಬಹುದು ಎಂದು ನಂಬಲಾಗುತ್ತದೆ. 2. ಸಾಧುಗಳ ಮೇಳ. ಅನೇಕ ಸನ್ಯಾಸಿಗಳು, ಯೋಗಿಗಳು ಮತ್ತು ಸಾಧುಗಳು ತಮ್ಮ ತಪೋಬಲವನ್ನು ಪ್ರದರ್ಶಿಸಲು ಮತ್ತು ಧಾರ್ಮಿಕ ಉಪದೇಶಗಳನ್ನು ನೀಡಲು ಹಾಜರಾಗುತ್ತಾರೆ. 3. ಅಧ್ಯಾತ್ಮ ಮತ್ತು ಜ್ಞಾನ. ಇದು ಅನೇಕ ಧಾರ್ಮಿಕ ಚಿಂತನೆಗಳು, ಉಪನ್ಯಾಸಗಳು ಮತ್ತು ಅಧ್ಯಾತ್ಮದ ಪ್ರಭಾವವನ್ನು ಹಂಚಿಕೊಳ್ಳುವ ವೇದಿಕೆಯಾಗಿದೆ. ಕುಂಭಮೇಳದ ಪ್ರಾಮುಖ್ಯತೆಯು ಇದು ನೂರುಗಟ್ಟಲೆ ವರ್ಷಗಳಿಂದ ಹಿಂದೂ ಸಂಸ್ಕೃತಿಯ, ಪರಂಪರೆಯ ಮತ್ತು ಧಾರ್ಮಿಕತೆಯ ಜೀವಂತ ಸಂಕೇತವಾಗಿದೆ. ಆಧ್ಯಾತ್ಮಶ್ರದ್ಧೆ, ಸಾಮೂಹಿಕ ಏಕತೆ ಮತ್ತು ಧಾರ್ಮಿಕ ಜಾಗೃತಿ ಈ ಮೇಳದ ಮುಖ್ಯ ಅಂಶಗಳು.